ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ದಾಸರಹಳ್ಳಿ ವಾರ್ಡ್ನಿಂದ ಬಲರಾಮ್ ನೇತೃತ್ವದಲ್ಲಿ 1,000 ಜನ ಕಾಲ್ನಡಿಗೆಯಲ್ಲಿ ಆಗಮನ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪಾಟೀದಾರ್ ಸಮಾಜ ಭವನದಲ್ಲಿ ನಡೆದ ಜನರೊಂದಿಗೆ ಜನತಾದಳ ಮತ್ತು ಜೆಡಿಎಸ್ ಸದಸ್ಯತ್ವ ಅಭಿಯಾನ ಬೃಹತ್ ಸಮಾವೇಶಕ್ಕೆ ದಾಸರಹಳ್ಳಿ ವಾರ್ಡಿನಿಂದ ಜೆಡಿಎಸ್ ಅಧ್ಯಕ್ಷರಾದ ಬಲರಾಮ್ ರವರ ನೇತೃತ್ವದಲ್ಲಿ 1,000 ಜನ ಕಾರ್ಯಕರ್ತರು ಮತ್ತು ಮುಖಂಡರು ದಾಸರಹಳ್ಳಿಯಿಂದ ಜಾಲಹಳ್ಳಿ ಕ್ರಾಸ್ವರೆಗೆ ಮತ್ತು 8ನೇ ಮೈಲಿ ಮೂಲಕ ಪಾಟೀದಾರ್ ಸಮಾಜಕ್ಕೆ ಕಾಲ್ನಡಿಗೆಯಲ್ಲಿ ಆಗಮಿಸಿ ಜೆಡಿಎಸ್ ಯುವ ಘಟಕ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ವಾರ್ಡ್ ಜೆಡಿಎಸ್ ಅಧ್ಯಕ್ಷರಾದ ಬಿಆರ್ ಬಲರಾಮ್, ಮಾಜಿ ಅಧ್ಯಕ್ಷರಾದ ವಾಸುದೇವ್, ಗಂಗಣ್ಣ ಸೇರಿದಂತೆ ಹಲವಾರು ಮುಖಂಡರು, ಹಿರಿಯ ಮುಖಂಡರು, ಕಾರ್ಯಕರ್ತರು ಮತ್ತು ಮಹಿಳಾ ಮುಖಂಡರು, ಯುವಕರು ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಜನರಿಂದ ಜನತಾದಳ ಕಾರ್ಯಕ್ರಮಕ್ಕೆ 15ನೇ ವಾರ್ಡ್ನಿಂದ ಅಧ್ಯಕ್ಷರಾದ ಬಲರಾಮ್ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಮೆರವಣಿಗೆ ಮೂಲಕ ಜಾಲಹಳ್ಳಿ ಕ್ರಾಸ್ಗೆ ತಲುಪಿ, ಜಾಲಹಳ್ಳಿ ಕ್ರಾಸ್ನಿಂದ ಮತ್ತೆ ಪಾಟಿದಾರ ಸಮಾಜಕ್ಕೆ ಹೋಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಆಗಲಿ ಅಂತ ಜನರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ. ಇವತ್ತಿನ ಒಂದು ಕಾರ್ಯಕ್ರಮ ಈ ಒಂದು ಭ್ರಷ್ಟ ಸರ್ಕಾರ ತೊಲಗಿಸೋಕ್ಕೋಸ್ಕರ ಈ ಒಂದು ಜನತೆಯೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರ ಬರೋ ಆಗಮನ ಆಗ್ತಾ ಇದೆ ದಾಸರಳ್ಳಿಗೆ. ಅದರಲ್ಲಿ ನಮ್ಮ ದಾಸರಳ್ಳಿ ವಾರ್ಡ್ನಿಂದ ಬಲರಾಮ್ ಅವರ ಅಧ್ಯಕ್ಷತೆಯಲ್ಲಿ, ಅವರ ಮುಖಂಡತ್ವದಲ್ಲಿ ನಾವು ಒಂದು ಪ್ರೊಸೆಷನ್ವರೆಗೆ ಅವರು ರಿಸೀವ್ ಮಾಡಿಕೊಂಡು ಅಲ್ಲಿಂದ ಪಾಟೀದಾರ್ ಇದರಲ್ಲಿ ಒಂದು ಮಹತ್ತರವಾದ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಒಂದು ಸಮಾವೇಶ ನಡೆಸಿಬಿಟ್ಟು ಅಲ್ಲಿ ನಮ್ಮ ಬಲವಾದಂಥ ಪ್ರೋತ್ಸಾಹವನ್ನು ಮತ್ತು ಈ ಸರ್ಕಾರ ಬದಲಾವಣೆ ಆಗಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಒಂದು ಬೆಂಬಲ ಕೊಡ್ತಾ ಇದ್ದೀವಿ. ನಾವೆಲ್ಲ ಆ ಒಂದು ಸಭೆಗೆ ಹಾಜರಾಗಿ ಹೊರಡ್ತಾ ಇದ್ದೀವಿ. ನಾವಿವಾಗ.
ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ಯುವರಾಜ ಅವರು ನಮಗೆ ನಮ್ಮ ಭಾಗಕ್ಕೆ ಬರ್ತಿರೋದ್ರಿಂದ ನಮಗೇನು ಜವಾಬ್ದಾರಿ ಕೊಟ್ಟಿದ್ರು ಹಿರಿಯರ ಮುಖಂಡರಾದ ಅಂದನಪುರದ ಮುನ್ಸಾಮಣ್ಣ ಇರ್ಬೋದು, ಮನೆಗೌಡರು ಇರ್ಬೋದು, ನಮ್ಮ ಭಾಗದ ಹಿರಿಯ ಮುಖಂಡರಾದ ವಾಸಣ್ಣ ಇರ್ಬೋದು, ಲಕ್ಕಣ್ಣ ಇರ್ಬೋದು, ಗಂಗಣ್ಣ ಇರ್ಬೋದು, ಅವರ ನೇತೃತ್ವದಲ್ಲಿ ನಾವೇನು ನಮಗೆ ಜವಾಬ್ದಾರಿ ಕೊಟ್ಟಿದ್ದು ಅದ್ದೂರಿಯಾಗಿ ನಾವು ಇಲ್ಲಿಂದ ನಾವು ನಮ್ಮ ಆಫೀಸಿಂದ ಜಾಳಿ ಕಚೇರಿಗೆ ಹೋಗ್ತಿದ್ದೀವಿ. ಜಾಳಿ ಕಚೇರಿಯಿಂದ ನಾವು ಪಾಟೀಲ್ ಚೌಟಿ ಹೋಗ್ತೀವಿ. ನಮ್ಮ ಮುಖಾಂತರ ಏನು ಜವಾಬ್ದಾರಿ ಕೊಟ್ಟು ನಾನು 1,000 ಜನ ನಮ್ಮ ರ್ಯಾಲಿ ಮೇಲೆ ನಾವು ಇದು ಮಾಡ್ಕೊಂಡು ನಮ್ಮ ಭಾಗದಲ್ಲಿ ಹೊರಡ್ತಿದ್ದೀವಿ. ಓಕೆ, ನಮ್ಮ ಕಾರ್ಯಕ್ರಮ ನಮ್ಗೆ ಯಶಸ್ವಿ ಆಗುತ್ತೆ.